ನಾನು ಮೈಸೂರು ಉಸ್ತುವಾರಿ ಆದಮೇಲೆ ಮೂಡ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದೇ ವಿಧವಾದ ಒಂದೇ ಒಂದು ಸಣ್ಣ ಕೆಲಸಕ್ಕೂ ಕೂಡ ಬೇರೆ ಇದಕ್ಕೂ ಕೂಡ ನಾನು ಯಾವುದು ಕೂಡ ಕೈ ಹಾಕಲಿಲ್ಲ. ಮೂಡಾದಲ್ಲಿ ಏನೇನು ನಿವೇಶನಗಳಿರ್ಬೋದು, ಮತ್ತೊಂದು ಇದು ಬರ್ತಾ ಇದೆ. ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಕೂಡ ಯಾವುದೇ ಒಂದೇ ಒಂದು ಸೈಟ್ಗೂ ಕೂಡ ನಾನು ರೆಕಮೆಂಡ್ ಕೂಡ ಮಾಡಿಲ್ಲ. ನನ್ನ ಹೆಸರನ್ನ ಯಾಕೆ ಎಳಿತಾ ಇದ್ದಾರೆ ಅಂತಕ್ಕಂಥದ್ದು ನನಗೂ ಕೂಡ ಮಾಹಿತಿ ಇಲ್ಲ. ಒಂದೇ ಒಂದು ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಯಾರಾದರೂ ಅದನ್ನು ಖಚಿತಪಡಿಸಿದ್ರೆ ಇವತ್ತೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗ್ತೀನಿ. ಮೈಸೂರಲ್ಲಿ ಇದ್ದಂಥ ಅವಧಿಯಲ್ಲಿ ಒಂದೇ ಒಂದು ಕೆಟ್ಟ ಹೆಸರನ್ನು ಕೂಡ ನಾನು ತೆಗೆದುಕೊಂಡಿಲ್ಲ. ಈ ಥರ ಅವ್ಯವಹಾರ ನನ್ನ ಗಮನಕ್ಕೆ ಬಂದ ಮೇಲೆ ಸಂಬಂಧಪಟ್ಟಂಥ ಮೂಡ ಪ್ರಾಧಿಕಾರದ ಆಯುಕ್ತರನ್ನ ಚೇಂಜ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದ ಮಟ್ಟದಲ್ಲಿ ಪ್ರೆಷರ್ ಕೂಡ ಮಾಡಿದೆ. ಆದರೆ ಕೆಲವು ಜಾತಿ ರಾಜಕಾರಣದಿಂದ ಅವನ್ನ ಉಳಿಸ್ತಕ್ಕಂಥ, ಅವನ್ನ ಕೋರ್ಟ್ ಮುಖಾಂತರ ಉಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಆದರೂ ನಾನು ಯಾರ್ಯಾರು ರೆಕಮೆಂಡ್ ಮಾಡಿದ್ರು ಅಂತ ಅವರೆಲ್ಲರಿಗೂ ಕೂಡ ನಾನು ಮೂಡಾದಲ್ಲಿ ಆಗ್ತಕ್ಕಂಥ ಅನ್ಯಾಯನ, ಅಕ್ರಮದ ಬಗ್ಗೆ ತಾವೆಲ್ಲ ಕೂಡ ಜಾತಿ ನೋಡಬೇಡಿ, ಆ ಅಧಿಕಾರಿನ ಎತ್ತಂಗಡಿ ಮಾಡಬೇಕು ಅಂತಕ್ಕಂಥದ್ದು. ಆದರೂ ಕೂಡ ನನ್ನ ಪ್ರಯತ್ನ ಅವಾಗ ಆಗಲಿಲ್ಲ. ಅದು ಪ್ರಯುಕ್ತ ಬೇಕಾದಷ್ಟು ಇಲ್ಲಿಗಲಾಗಿ ಕೂಡ ಆಗ ಮಾಡಿದ್ದಾರೆ. ನಾನು ಸರ್ಕಾರದ ಮಟ್ಟಕ್ಕೂ ಕೂಡ ಗಮನಕ್ಕೆ ತಂದಿದ್ದೆ, ತಂದರೂ ಕೂಡ ಅದು ಆಗಲಿಲ್ಲ. ಅದೇನೇ ಆಗಲಿ ತನಿಖೆ ಮಾಡ್ತಿದ್ದಾರೆ, ಸತ್ಯಾಂಶ ಹೊರಬರ್ತದೆ. ಬಟ್ ನನ್ನ ಹೆಸರನ್ನಾಗಲಿ ಯಾವತ್ತೂ ಕೂಡ ಮೂಡಾಗೆ ಇಂಥ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಿ ಅಂತಕ್ಕಂಥದ್ದಾಗಲಿ, ಇಂಥ ಅವ್ರಿಗೆ ಸಹಾಯ ಮಾಡಿ ಅಂತಕ್ಕಂಥದ್ದಾಗಲಿ ಯಾವತ್ತೂ ಕೂಡ ನಾನು ಮೂಡ ಆಯುಕ್ತರಿಗಾಗಲಿ, ಮೂಡ ಅಧ್ಯಕ್ಷರಿಗಾಗಲಿ, ಮೂಡ ಇನ್ಚಾರ್ಜ್ ಮಂತ್ರಿಗಳಿಗಾಗಲಿ ಯಾವತ್ತೂ ಕೂಡ ನಾನು ಮಾಡಲಿಲ್ಲ. ಮೈಸೂರಲ್ಲಿ ಇದ್ದಷ್ಟು ದಿವಸ ಕೆಟ್ಟ ಹೆಸರು ತೆಗೆದುಕೊಳ್ತಕ್ಕಂಥ ಯಾವೊಂದು ಸಣ್ಣ ಕಾರ್ಯನೂ ಕೂಡ ಕಾನೂನು ಬಾಹಿರವಾಗಿ ನಾನು ಮಾಡಲಿಲ್ಲ.
ನಿಮ್ಮ ಕಾಲದಲ್ಲಿ ಆಗಿದೆ ಸರ್,
ತಾವು ಅಧಿಕಾರದಲ್ಲಿ ಇದ್ದಾಗಲೇ ಇಲ್ಲಿ ಭ್ರಷ್ಟಾಚಾರ ನಡೀತಿದೆ ಅಂತ ನಮಗೆ ಗೊತ್ತಾಗಿತ್ತು.
ಗೊತ್ತಿ ಗೊತ್ತಿದೆ.
ಭ್ರಷ್ಟಾಚಾರದ ಬದಲು ಈ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಏನು ಸೈಟ್ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಬೋರ್ಡ್ ಗಮನಕ್ಕೆ ಬರದೆ ಮಾಡ್ತಿದ್ದಾರೆ ಆಯುಕ್ತರು ಅಂತಕ್ಕಂಥದ್ದು ಗಮನಕ್ಕೆ ಬಂದಿತ್ತು. ಅವಾಗ ನಾನು ಸರ್ಕಾರದ ಗಮನಕ್ಕೆ ತಂದು ಆ ಆಯುಕ್ತರನ್ನ ಚೇಂಜ್ ಮಾಡಿಸ್ತಕ್ಕಂಥದ್ದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಚೇಂಜ್ ಮಾಡಿಸಿದ್ರು ಕೂಡ ಕೆಲವರು ಜಾತಿ ರಾಜಕಾರಣದಲ್ಲಿ ಇಟ್ಕೊಂಡು ಅವ್ರನ್ನ ಕಂಟಿನ್ಯೂ ಮಾಡಿಸ್ತಕ್ಕಂಥದ್ದಕ್ಕೆ ಮಾಡಿದ್ರು.
ಯಾರು ಸರ್ ಅದು?
ಸರ್ಕಾರದಲ್ಲಿ ಯಾರು ಪ್ರಯತ್ನ ಮಾಡಿದ್ರು?
ಅಲ್ಲಲ್ಲ ಆವಾಗ ಅಲ್ಲ ಅವಾಗ ಕೋರ್ಟ್ಗೂ ಹೋದ್ರು.
ಯಾರು ಸರ್?
ಕೋರ್ಟಲ್ಲಿ ಅವಾಗ ಇನ್ನೂ ಅವ್ರದ್ದು ಟರ್ಮ್ ಮುಗ್ದಿಲ್ಲ, ಅಲ್ಲಿ ಗಂಟೆ ಕಂಟಿನ್ಯೂ ಆಗಬೇಕು ಅಂತಕ್ಕಂಥದ್ದು ಕೂಡ ಮಾಡಿದ್ರು. ಆಗ ಕೋರ್ಟ್ ಆದೇಶವನ್ನು ನಾವು ಪಾಲನೆ ಮಾಡಬೇಕಾಯ್ತು. ಕೋರ್ಟ್ ಆದೇಶ ಮುಗಿಯ ತನಕ ಅವರು ಇಲ್ಲೇ ಕಂಟಿನ್ಯೂ ಆದರು. ಅವಾಗಲೇ ನನ್ನ ಗಮನಕ್ಕೆ ಬಂದು ಸರ್ಕಾರಕ್ಕೂ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಹಾಂ.